ಏನಾದರೂ ವೀಡಿಯೋ ಸ್ಟಾರ್ಟ್ ಮಾಡೋವಾಗಲೇ ಇಂಥ ಕರೆಕ್ಟಾಗಿ ಗಾಡಿಗಳು ಬರೋದು, ಯಾರಾದರೂ ಕಿರ್ಚಾಡೋದು ಆಗುತ್ತೆ. Hi guys, welcome back to my channel. So evening vlog start ಮಾಡಿದ್ದೀನಿ. ಇವತ್ತು ಪಾನಿಪುರಿ ಮಾಡೋಣ ಅಂತ. ಸೊ ಪೂರಿ ರೆಡಿಮೇಡು, ಅವೆಲ್ಲ ಮಾಡ್ಕೊಂಡು ಬರೋಕ್ಕೆ ಟೈಮು ಇರಲ್ಲ. ಪೂರಿ ರೆಡಿಮೇಡ್ ಇದೆ. ಪಾನಿ ಮತ್ತು ಆಲೂಗಡ್ಡೆ ಸ್ಟಫಿಂಗ್ ಏನಿದೆ, ಸೊ ಅದನ್ನು ಪ್ರಿಪೇರ್ ಮಾಡ್ತೀನಿ. ಸೊ ಹೇಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಇದ್ರ ಜೊತೆಗೆ ಸ್ವಲ್ಪ ದೋಸೆ ಹಿಟ್ಟಿದೆ, ಅದು ಪಡ್ಡು ಮಾಡಬೇಕು. ಆನಿಯನ್ಸು, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಅದನ್ನು ರೆಡಿ ಮಾಡ್ಕೋಬೇಕು. ಅಷ್ಟರೊಳಗೆ ಆಲೂಗಡ್ಡೆ ಎಲ್ಲ ಬೇಯಿಸ್ಕೊಂಡು ಪಾನಿ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕು. ಸೊ ಬನ್ನಿ, ಇವತ್ತು ಅದೇ ವ್ಲಾಗು. ಇವತ್ತು ಪಾನಿಪುರಿ ಸ್ನ್ಯಾಕ್ ಮಾಡೋಣ. ತಿಂತೀಯಾ? ತಿಂತೀಯಾ? ಪಾನಿಪುರಿ ತಿನ್ನಲ್ವ ರಿಷಿ? ಬೇಡವಾ? ಆ ಕಡೆಗೆ ಹೋಗು, ಮಣ್ಣಿದೆ. ಸೊ ಬನ್ನಿ ಪಾನಿಪುರಿ ಮಾಡೋಣ. ಇದಕ್ಕೆ ಬಟಾಣಿ ಹಾಕೋಬೋದು, ಚೋಲೆ ಹಾಕೋಬೋದು. ಸೊ ನಾನು ಚೋಲೆ ಹಾಕ್ಕೊಂಡಿದ್ದೀನಿ. ಎರಡು ಒಟ್ಟಿಗೆನೆ ಕೂಗಿಸ್ಬಿಡ್ತೀನಿ. ಇದು ಚೋಲೆ ಮತ್ತು ಆಲೂಗಡ್ಡೆ ಒಂದು ಎರಡು ಈ ಥರ ಪೀಸ್ ಪೀಸ್ ಮಾಡ್ಕೊಂಡಿದ್ದೀನಿ. ಬೇಗನೆ ಬೇಯುತ್ತೆ. ಸೊ ಇಷ್ಟೊತ್ತಿಗೆ ಇದು ಬೇಯೋಷ್ಟೊತ್ತಿಗೆ ನಾನು ಕೊತ್ತಂಬರಿ, ಪುದೀನ, ಪಾನಿಗೆ ಏನೇನು ಬೇಕೋ ಅದು ರೆಡಿ ಮಾಡ್ಕೊತೀನಿ, ತೋರಿಸ್ತೀನಿ. ಫಸ್ಟ್ ಇದನ್ನು ವಿಸಿಲ್ ಮಾಡಿಸ್ಕೊತೀನಿ. ಎಷ್ಟು ಮೆತ್ತಗಾದರೆ ಅಷ್ಟು ಒಳ್ಳೆಯದು. ಫುಲ್ಲು ಸ್ಮ್ಯಾಶಿ ಸ್ಮ್ಯಾಶಿ. ಆಲೂಗಡ್ಡೆ ಮಾತ್ರ ಸ್ಮ್ಯಾಶ್ ಮಾಡಬೇಕು. ಆ ಚೋಳೆ ಏನಿದೆ ಹಾಗೆ ಇರಬೇಕು. ಸೊ ಒಂದು ಸ್ವಲ್ಪ ಇದಕ್ಕೆ ಉಪ್ಪು ಹಾಕೋತೀನಿ ನಾನು, ಒಂಚೂರು ಹಾಕೋತೀನಿ ಅಷ್ಟೇ. ಆಮೇಲೆ ಮಿಕ್ಸ್ ಮಾಡೋವಾಗ ಇನ್ನೂ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ, ಒಂಚೂರು ಬೇಗ ಬೇಯಲಿ ಅಂತ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ಸೊ ಒಂದು ವಿಸಿಲ್, ಒಂದು 4-5 ವಿಸಿಲ್ ಕರ್ಸಿದ್ರೆ ಸಾಕು, ಮುಗಿಯುತ್ತೆ.
ಜೀರಿಗೆ ಹಾಕ್ಬಿಟ್ಟು ಜೀರಾ ಪೌಡರ್ ಕೂಡ ಮಾಡ್ಕೊಂಡೆ. ಜೀರಾ ಪೌಡರ್ ಮನೇಲಿ ಖಾಲಿ ಆಗಿತ್ತು. ಸೊ ಪಾನಿಪುರಿಗೆ ಹಾಕ್ಲೇಬೇಕು, ಟೇಸ್ಟ್ ಇದೆ ಅಲ್ವಾ ಜಾಸ್ತಿ ಕೊಡೋದು. ಹಂಗಾಗಿ ಒಂದ್ ಸ್ವಲ್ಪ ಜೀರಾ ಪೌಡರ್ ಮಾಡ್ಕೊಂಡೆ, ಬೇರೆದಕ್ಕೂ ಇರುತ್ತೆ ಅಂತ. ಜೀರಿಗೆ ಹಾಕ್ಬಿಟ್ಟು ಸ್ವಲ್ಪ ರಫ್ ಆಗಿ ರುಬ್ಕೋತೀನಿ. ಫುಲ್ ನುಣ್ಣಗೇನು ನಾನು ರುಬ್ಕೊಳ್ಳೋದಿಲ್ಲ. ಇವಾಗ ಅದೇ ಮಿಕ್ಸಿ ಜಾರ್ಗೆ ನಾನು ತೊಳೆದಿರುವಂಥದ್ದು ಶುಂಠಿನ ಹಾಕೊಳ್ತಾ ಇದ್ದೀನಿ. ಇದು ಏನಂದ್ರೆ ಪಾನಿ ಪ್ರಿಪೇರ್ ಮಾಡೋದಿಕ್ಕೆ. ನಿಮ್ ಖಾರ ತಕ್ಕನಂಗೆ ನೀವು ಪಾನಿನ ಪ್ರಿಪೇರ್ ಮಾಡ್ಕೋಬಹುದು. ಒಂದ್ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ನೋಡ್ಕೊಂಡು ಹಾಕೊಳ್ಳಿ. ನಾನ್ ಮೀಡಿಯಂ ಖಾರ ಮಾಡ್ತೀನಿ, ಏನಕ್ಕಂದ್ರೆ ಮಕ್ಳು ಕೂಡ ತಿಂತಾರಲ್ವಾ, ಹಾಗಾಗಿ. ಇದಕ್ಕೆ ತೊಳೆದಿರುವಂತದ್ದು ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ. ಕೊತ್ತಂಬರಿ 1 ಕಪ್ ಅಂದ್ರೆ ಪುದೀನ ಅರ್ಧ ಕಪ್ ತಗೋಬೇಕು. ಸೊ ಇದ್ರಲ್ಲಿ ತಗೋಬೇಕಾಗತ್ತೆ. ಅಂಡ್ ಇದಿಷ್ಟೇ ನೀರ್ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು. ಅದಾದ್ಮೇಲೆ ಸೋಸ್ಬಿಟ್ಟು ಒಂದು ಅದಕ್ಕೆ ನೀರ್ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಒಂದ್ ಸ್ವಲ್ಪ ನೀರ್ ಹಾಕೊಂಡು ರುಬ್ಕೊಂಡ್ರೆ ನುಣ್ಣಗೆ ಆಗುತ್ತೆ. ಇದಕ್ಕೆ ಮತ್ತೆ ನೀವು ನೀರ್ ಕೂಡ ಆಡ್ ಮಾಡ್ಬೇಕು. ಒಂದ್ ಕಡೆ ನಾನು ಹುಣಸೆಹಣ್ಣು ಸ್ವಲ್ಪ ನೆನ್ಸಿಟ್ಟಿದೀನಿ. ಹುಣಸೆಹಣ್ಣು ಕೂಡ ಹಾಕಿದ್ರೆ ಉಪ್ಪು, ಹುಳಿ, ಖಾರ ಎಲ್ಲ ಸಖತ್ತಾಗಿರತ್ತೆ ಆ ಪಾನಿಗೆ. ಇನ್ನು ಕೆಲವರು ಬೆಲ್ಲ ಇದನ್ನೆಲ್ಲಾನು ಮಾಡ್ಕೋತಾರೆ, ಬಟ್ ನಾನು ಅದನ್ನೇನ್ ಹಾಕೊಳ್ಳಿಲ್ಲ. ಇವಾಗ ರುಬ್ಕೊಂಡಿದ್ದಾಯ್ತು. ಇದನ್ನ ಒಂದು ಸೋಸ್ಕೋತಾ ಇದೀನಿ ಕ್ಲೀನ್ ಆಗಿ ಒಂದು ಇನ್ನೊಂದು ಪಾತ್ರೆಗೆ.
ಸೊ ಕ್ಲೀನ್ ಆಗಿ ಸೋಸ್ಕೊಂಡು ಅದಕ್ಕೆ ಎಷ್ಟ್ ಬೇಕೋ ಅಷ್ಟು ನಾನು ನೀರ್ ಹಾಕೋತೀನಿ. ಇನ್ನು ಅದಕ್ಕೆ ಮಿಕ್ಸ್ ಮಾಡೋದು ಕೂಡ ಇದಾವೆ ತುಂಬಾನೇ. ಸೊ ಇವಾಗ ಸೋಸ್ಕೊಂಡಿದೀನಿ. ಇದಕ್ಕೆ ನಾನು ಹುಣಸೆ ಹಣ್ಣ ನೆನ್ಸಿಟ್ಕೊಂಡಿದ್ದೆ, ಆ ರಸನ ಕೂಡ ನಾನು ಹಾಕ್ತಾ ಇದೀನಿ. ಒಂದ್ ಸ್ವಲ್ಪ ಅಷ್ಟೇ, ಹುಳಿಗೆ ಒಂದ್ ಚೂರ್ ಟೇಸ್ಟ್ಗೆ ಅಂತ ನಾನು ನೆನ್ಸಿಟ್ಕೊಂಡು ಹಾಕೊಳ್ತಾ ಇದ್ದೀನಿ. ಸೊ ಇದಿಷ್ಟು ಮುಗೀತು. ಇವಾಗ ನೋಡ್ಕೊಂಡು ಒಂದ್ ಸ್ವಲ್ಪ ತಿಳಿ ಬೇಕು ಅಂದ್ರೆ ಸ್ವಲ್ಪ ಜಾಸ್ತಿ ನೀರ್ ಹಾಕೋಬಹುದು, ಇಲ್ಲ ಪಾನಿ ಏನ್ ಗೊತ್ತಾ ತಿಳಿ ಇದ್ರೇನೆ ಚೆನ್ನಾಗಿರೋದು ಒಂದ್ ಸ್ವಲ್ಪ. ಸೊ ನೀರ್ ಹಾಕೊಂಡೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಮಸಾಲೆಗಳನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಚೂರ್ ಗರಂ ಮಸಾಲಾನ ಹಾಕೊಳ್ತಾ ಇದ್ದೀನಿ. ಸೊ ಎಲ್ಲ ಒಂದ್ ಅರ್ಧ ಅರ್ಧ ಸ್ಪೂನ್ ಅಷ್ಟೇ. ಚಾಟ್ ಮಸಾಲ ಒಂದ್ ಚೂರ್ ಹಾಕೊಳ್ತಾ ಇದೀನಿ. ಚಾಟ್ ಮಸಾಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇದಕ್ಕೆ. ಅಂಡ್ ಇದಕ್ಕೆ ಒಂದ್ ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕೊಳ್ತಿದ್ದೀನಿ. ಸೊ ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ, ಏನಕ್ಕಂದ್ರೆ ಮಸಾಲೆಲ್ಲೂ ಕೂಡ ಉಪ್ಪಿರತ್ತೆ. ಬೇಕಿದ್ರೆ ನೀವು ಕೊನೆಗೆಲ್ಲ ಹಾಕಿದ್ಮೇಲೆ ಪಾನಿನ ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ಬೋದು ಎಲ್ಲ ಕರೆಕ್ಟ್ ಆಗಿ ಆಗಿದ್ಯಾ ಅಂತ. ಸೊ ಇದಿಷ್ಟು ಆಗಿದೆ. ಅಂಡ್ ಒಂದ್ ಅರ್ಧ ಸ್ಪೂನ್ ಜೀರಾ ಪೌಡರ್ ಕೂಡ ಹಾಕೋಬೇಕು, ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಸೊ ಆಮೇಲೆ ನನ್ಗೆ ಇನ್ನೂ ಸ್ವಲ್ಪ ಗಟ್ಟಿ ಗಟ್ಟಿ ಅಂತ ಅನ್ಸ್ತಾ ಇತ್ತು, ಮತ್ತೆ ಇನ್ನೊಂದ್ ಸ್ವಲ್ಪ ನಾನು ನೀರ್ ಹಾಕೊಂಡೆ. ನೀರ್ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಒಂದ್ ಸ್ವಲ್ಪ ಹೊತ್ತು ಇಟ್ರೆ ಚೆನ್ನಾಗಿ ಮಸಾಲೆ ಎಲ್ಲ ಸೇರಿ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಇವಾಗ ಆಲೂಗಡ್ಡೆ ಬೇಯಿಸ್ಕೊಂಡಿದ್ನಲ್ಲ, ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೈಯಲ್ಲಾದ್ರೂ ಸ್ಮ್ಯಾಶ್ ಮಾಡಿ, ಇಲ್ಲ ಸ್ಮ್ಯಾಶರ್ ಸಿಗುತ್ತಲ್ಲ ಅದ್ರಲ್ಲಾದ್ರೂ ಮಾಡ್ಕೋಬಹುದು. ಬಟ್ ತುಂಬಾ ಮೆತ್ತಗೆ ಅಂದ್ರೆ ಬೇಯಿಸ್ಕೋಬೇಕು, ಫುಲ್ ಸ್ಮ್ಯಾಶ್ ಆಗೋಗ್ಬೇಕು. ಇವಾಗ ಇದಕ್ಕೆ ಬಟಾಣಿ ಕೂಡ ಹಾಕೋಬಹುದು, ಇಲ್ಲಾಂದ್ರೆ ಈ ತರ ಬೇಯಿಸಿರೋಂಥದ್ದು ಚೋಳೆ ಕೂಡ ಹಾಕೋಬಹುದು. ನಾನು ಚೋಳೆನೆ ಹಾಕೊಳ್ತಾ ಇದ್ದೀನಿ. ಸೊ ಒಣ ಬಟಾಣಿ ಇತ್ತು, ಅದೆಲ್ಲ ರಾತ್ರಿ ಎಲ್ಲ ನೆನೆಸ್ಬೇಕಾಗತ್ತೆ. ಸೊ ಹಂಗಾಗಿ ಚೋಳೆ ಇತ್ತು, ಇದನ್ನೇ ನಾನು ಬೇಯಿಸಿದೀನಿ ಚೆನ್ನಾಗಿ. ಏನ್ ಗೊತ್ತಾ, ಬೇಯಿಸೋವಾಗ ಪೊಟ್ಯಾಟೊ ಆಲೂಗಡ್ಡೆ ಮತ್ತೆ ಚೋಲೆಗೆ ಒಂದ್ ಸ್ವಲ್ಪ ಉಪ್ಪು ಹಾಕಿದ್ದೆ ಟೇಸ್ಟ್ಗೆ ಅಂತ. ಇವಾಗ ಹಾಕ್ಬಿಟ್ಟು ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು. ಇದಕ್ಕೂ ಕೂಡ ಒಂದ್ ಸ್ವಲ್ಪ ಮಸಾಲೆಗಳನ್ನ ಸೇರಿಸ್ಕೋಬೇಕಾಗತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಒಂದ್ ಸ್ವಲ್ಪ ನಾನು ಗರಂ ಮಸಾಲ, ಚಾಟ್ ಮಸಾಲ, ಒಂದ್ ಸ್ವಲ್ಪ ಜೀರಿಗೆ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಸೊ ಇದಿಷ್ಟೇ. ಆಗ್ಲೇ ಪಾನಿಗೆ ಒಂದ್ ಸ್ವಲ್ಪ ನಿಂಬೆಹಣ್ಣು ರಸ ಕೂಡ ನಿಮ್ಗೆ ಇಷ್ಟ ಆದ್ರೆ ಆಡ್ ಮಾಡ್ಕೋಬಹುದು ನಿಂಬೆಹಣ್ಣು ರಸ. ಇದೆಲ್ಲ ಹಾಕಿದ್ಮೇಲೆ ಮಸಾಲೆಗಳನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮನೇಲೆ ಪೂರಿ ಮಾಡ್ಕೋಬಹುದು, ಬಟ್ ನನ್ಗೆ ಅಷ್ಟೊಂದು ಪರ್ಫೆಕ್ಟ್ ಆಗಿ ಬರಲ್ಲ, ಹಂಗಾಗಿ ಸೂಪರ್ ಮಾರ್ಕೆಟ್ ಇಂದಾನೆ ತಂದಿರೋದಿತ್ತು. ಸೊ ಇದ್ರಲ್ಲಿ ಇವಾಗ ತೇಲಿಸ್ಬೇಕು, ಎಣ್ಣೆಗೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬರುತ್ತೆ ಫುಲ್ಲು. ನನ್ಗ್ ಬರೋಂಗಿದ್ರೆ ನೀವು ಕೂಡ ಅದನ್ನ ಮಾಡ್ಕೋಬಹುದು. ಅಂಡ್ ಪೂರಿ ಇದೆಯಲ್ಲ, ಈ ರೀತಿ ತೇಲಿಸ್ಕೊಂಡ್ರೆ ಮುಗೀತು, ಬೇಗನೆ ಉಬ್ಬೋಗ್ಬಿಡುತ್ತೆ. ನೋಡಕ್ಕೆ ಎಷ್ಟ್ ಚೆನ್ನಾಗಿರುತ್ತೆ ಅಲ್ವಾ, ಇಷ್ಟೇ ಎಷ್ಟು ಫ್ಲಾಟ್ ಆಗಿರೋದು ಎಷ್ಟ್ ಚೆನ್ನಾಗ್ ಉಬ್ಬುತ್ತೆ. ಇನ್ನ ಪಾನಿ ಹಾಕೊಂಡು ಸ್ಟಫ್, ಆಲೂಗಡ್ಡೆ ಸ್ಟಫ್ ಕೂಡ ರೆಡಿ ಆಗಿದೆ. ಅದನ್ನ ಎಲ್ಲ ಸ್ಟಫಿಂಗ್ ಮಾಡ್ಬಿಟ್ಟು ಪೂರಿಗೆ ಪಾನಿಪುರಿ ತಿನ್ನೋದೇ ಕೆಲ್ಸ. ಸೊ ತುಂಬಾ ಕಡಿಮೆ ಪಾನಿಪುರಿ ಇದೆಲ್ಲ ಮನೇಲಿ ಮಾಡೋದು, ಟೈಮ್ ಸಿಗಲ್ವಲ್ಲ ನನ್ಗೆ, ಹಂಗಾಗಿ ಅವಾಗ ಟೈಮ್ ಇದ್ದಾಗ ಈ ತರದೆಲ್ಲ ಸ್ನಾಕ್ಸ್ ಎಲ್ಲ ಮಾಡ್ಕೊಡ್ತಾ ಇರ್ತೀನಿ ಆದಷ್ಟು. ಬಟ್ ಏನಂದ್ರೆ ಪೂರಿ ಮಾಡಕ್ಕೂ ಬಂದಿದ್ರು ಅದನ್ನು ನಾನೇ ಮಾಡ್ತಾ ಇದ್ದೆ. ಬಟ್ 2-3 ಸಲ ಮಾಡಿದೆ, ಅದು ಪರ್ಫೆಕ್ಟ್ ಆಗಿ ಬರ್ಲಿಲ್ಲ. ಸೊ ಹಂಗಾಗಿ ಬೇಡವೇ ಬೇಡಪ್ಪ ತಲೆನೋವು ಅಂದ್ಬಿಟ್ಟು ಪೂರಿ ಮಾತ್ರ ಅಂಗಡಿಯಿಂದಾನೇ ತರ್ಸ್ಕೊಂಡ್ಬಿಡ್ತೀನಿ. ಇನ್ನ ನಾನು ಟೈಟಲ್ ಅಲ್ಲಿ ಹೇಳ್ದಂಗೆ ಏನ್ ಗೊತ್ತಾ, ಫಸ್ಟ್ ಜನಕ್ಕೆ YouTube ಏನಂದ್ರೆ ಗೊತ್ತಿಲ್ಲ. ಸೊ YouTube ಅಂತಾನೆ ಅಲ್ಲ, ಪ್ರತಿ ಒಂದು ಫೀಲ್ಡ್ ಅಲ್ಲೂ ಅದರದೇ ಆದ ಒಂದು ಅಂದ್ರೆ ಪಾಸಿಟಿವ್ ಇರುತ್ತೆ, ನೆಗೆಟಿವ್ಸ್ ಇರುತ್ತೆ. ನಾವು ಯಾವ ರೀತಿ ಮಾಡ್ತಾ ಇದೀವಿ ಕೆಲಸ ಅನ್ನೋದು ಡಿಪೆಂಡ್ ಆಗುತ್ತೆ. ಕೆಲವರು YouTube ಅಂತಾನೆ ನಾನು ಹೇಳ್ತಾ ಇಲ್ಲ, ಕೆಲವರು ಆ ಫೀಲ್ಡ್ ನ ನೆಗೆಟಿವ್ ಆಗಿ ತಗೊಂಡು ನೆಗೆಟಿವ್ ವೇ ಅಲ್ಲಿ ದುಡಿಯೋದಕ್ಕೆ ಶುರು ಮಾಡ್ತಾರೆ, ಇನ್ನೊಬ್ರು ಪಾಸಿಟಿವ್ ವೇ ಅಲ್ಲಿ ದುಡಿಯೋದಕ್ಕೆ ಶುರು ಮಾಡ್ತಾರೆ. ಅದು ಅವ್ರಿಗೆ ಬಿಟ್ಟಿದ್ದು. ಸೊ ನನ್ನ ಸಬ್ಸ್ಕ್ರೈಬರ್ಸ್ಗೆ ಗೊತ್ತು ನಾನು ಯಾವ ರೀತಿ ನಾನು ವಿಡಿಯೋಸ್ ನ ಮಾಡ್ಕೊಂಡ್ ಬರ್ತಾ ಇದ್ದೀನಿ ಅಂತ. ಸೊ ನಂದು ಇರೋದೇ Nayana Vlogs ಅಂತ, ಓಕೆನಾ? ನಾನು ತುಂಬಾ ಯಾರನ್ನೋ ಏನು ಸಜೆಷನ್ ತಗೊಂಡು ಇಲ್ಲ ಯಾರ್ದೋ ಎಫರ್ಟ್ಸ್ ತಗೊಂಡು ಅವರಿಂದ ನಾನೇನ್ YouTube start ಮಾಡಿಲ್ಲ. ಸೊ ನನ್ನಿಂದ ನಾನ್ ಎಫರ್ಟ್ ಮಾಡ್ಕೊಂಡು ನಾನ್ ಯೋಚನೆ ಮಾಡಿ ಇವತ್ತು ನಾನ್ ಸ್ಟ್ರಗಲ್ ಪಟ್ಟು ನಾನ್ YouTube ಮಾಡ್ತಾ ಇದ್ದೀನಿ. ಸೊ ನನಗೆ ಯಾರು ನನ್ಗೆ ಸಪೋರ್ಟ್ ಮಾಡಿಲ್ಲ ಇದುವರೆಗೂ. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದು, ಯಾರು ನನಗೆ ಸಪೋರ್ಟ್ ಕೊಟ್ಟಿಲ್ಲ, ಯಾರು ಏನೂ ಮಾಡಿಲ್ಲ. ಸೊ ಸಕ್ಸಸ್ ಆಗ್ಲಿ ಫ್ಲಾಪ್ ಆಗ್ಲಿ ಎರಡು ನಾನೇ ನೋಡಿದೀನಿ. ಸೊ ಅಂತದ್ರಲ್ಲಿ ಮೊದ್ಲು ಎಲ್ಲ ಚೆನ್ನಾಗಿದ್ದವರು ಅಂದ್ರೆ YouTube ಅಲ್ಲೆಲ್ಲ ತೆಗೆದಾಗ ಸುಮ್ನೆ ಇರ್ತಾ ಇದ್ರು. ಆಮೇಲೆ ಆಮೇಲೆ ನಮ್ಮನ್ನ ತೆಗಿಬೇಡ, ಹಾಕ್ಬೇಡ ವಿಡಿಯೋಸು ಅಂತ ಅಂದಾಗ ಎಷ್ಟು ಇದಾಗುತ್ತಲ್ವಾ. ಸೊ ಈ ಮಾತ್ನ ಫಸ್ಟೇ ಹೇಳ್ಬೇಕು, ಅವಾಗ ನಾನ್ ತೆಗಿತಾನೆ ಇರ್ಲಿಲ್ಲ. ಸೊ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಹಂಗಿದ್ದು, ಮಧ್ಯದಲ್ಲಿ ಹಿಂಗಾದಾಗ ಹೆಂಗ್ ಅನ್ಸತ್ತೆ. ಸೊ ನಾನ್ ಪಾಯಿಂಟ್ ಔಟ್ ಮಾಡಿ ಹೇಳೋದಿಕ್ಕೂ ಕೂಡ ಆಗಲ್ಲ. ನಮ್ಮ ಹೆಂಗೆ ಅಂದ್ರೆ ಇವಾಗ YouTube ಅಂದ್ರೇನೆ ಏನು ಅಂತ ಕೀಳಾಗಿ ನೋಡೋ ಜನ ಆಗ್ಬಿಟ್ಟಿದ್ದಾರೆ. ಸೊ YouTube ಅಂದ್ರೆ ಏನ್ ಅನ್ಕೊಂಡಿದ್ದೀರಾ, ಅದೊಂದು ಟ್ಯಾಲೆಂಟ್ ಅದು. ಸೊ ಸಾಫ್ಟ್ವೇರು, ಒಂದು ಡಾಕ್ಟರ್ ಆಗಿರ್ಬೋದು, ಒಂದು ಯಾವುದೇ ಒಂದು ಫೀಲ್ಡ್ ತಗೊಳ್ಳಿ. ಸೊ YouTube ಕೂಡ ಅದರದೇ ಆದ ಒಂದು ಪ್ರೊಫೆಷನಲ್ ಫೀಲ್ಡ್, ಅದಕ್ಕೆ ಆದ ಒಂದು ಮಹತ್ವ ಕೂಡ ಇದೆ. ಹೇಳದ್ನಲ್ಲ, ಯಾರ್ ಹೇಗ್ ತಗೋತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನನ್ನ ವ್ಲಾಗ್ಸ್ ನೋಡಿರೋರಿಗೆ ಗೊತ್ತಿರುತ್ತೆ. ಸೊ ನಾನು ತುಂಬಾ ಪಾಸಿಟಿವ್ ವ್ಲಾಗ್ಸ್ನೇ ಮಾಡ್ತಿದ್ದೀನಿ. ನಾನ್ ಬೇರೆಯವರು ಮಾಡ್ತಿರ್ತಾರೆ ನೆಗೆಟಿವ್ ಆಗಿ ಮಾಡ್ಕೊಂಡು ದುಡ್ಡು ಸಂಪಾದನೆ ಮಾಡೋರು, ಬಟ್ ನಾನ್ ಆ ರೀತಿ ನಾನು ಹೋಗಲ್ಲ. ಸೊ ನನಗ್ ಏನಿದೆ, ನನ್ನ ಲೈಫಲ್ಲಿ ಏನ್ ನಡೀತಿದೆ ಅದನ್ನ ನಾನು ತೋರ್ಸೋದೇ ಸೊ ವ್ಲಾಗ್ಸ್ ಆಗಿರತ್ತೆ. ಸೊ ಮೀನಿಂಗೇ ಅದು. Nayana Vlogs ಅಂತ ಇಟ್ಬಿಟ್ಟು ನಾನು ಏನೋ ವಿಡಿಯೋದಲ್ಲಿ ಬೇರೆ ಏನೋ ತೋರ್ಸಕ್ಕಾಗಲ್ಲ. ಸೊ ಫ್ಯಾಮಿಲಿದಾಗಿರ್ಬೋದು, ಫೆಸ್ಟಿವಲ್ಸ್ ಆಗಿರ್ಬೋದು, ಆಚೆ ತಿರ್ಗಾಡೋದಾಗಿರ್ಬೋದು, ನನ್ನಿಂದ ಕೆಲವೊಂದು ಟಿಪ್ಸ್ ಆಗಿರ್ಬೋದು, ಮೋಟಿವೇಶನ್ಸ್ ಆಗಿರ್ಬೋದು, ಇವನ್ನೆಲ್ಲ ನಾನು ಕೊಡ್ತೀನಿ. ಕಿಡ್ಸ್ ರಿಲೇಟೆಡ್ ಆಗಿರ್ಬೋದು, ಈ ತರದ್ದು. ಅದು ಬಿಟ್ರೆ ನಾನು ಇನ್ ಏನ್ ಮಾಡಕ್ಕಾಗತ್ತೆ? ಡೆಪ್ತ್ ಆಗಿ ನಾನು ಎಲ್ಲೂ ಹೋಗಲ್ಲ, ಹೋಗೋದು ಇಲ್ಲ. ಸೊ ನಾನು ಒಬ್ರನ್ನ ತೋರಿಸ್ಬೋದು ಅಷ್ಟೇ, ಅವ್ರ ಲೈಫಲ್ಲಿ ನಾನು ಡೆಪ್ತ್ ಆಗಿ ಹೋಗೋಕ್ಕೂ ನನಗೆ ರೈಟ್ಸ್ ಇಲ್ಲ, ನನ್ಗೆ ಅದ್ ತೋರ್ಸಕ್ಕೂ ಆಗಲ್ಲ. ಸೊ ಏನಕ್ಕಂದ್ರೆ ಇವತ್ತಿಗೂ ನಾನು ನಮ್ಮ ಅಪ್ಪ ಅಮ್ಮನೂ ಕೂಡ ನಾನು ಜಾಸ್ತಿ ವಿಡಿಯೋಸ್ ಅಲ್ಲಿ ತೋರ್ಸಲ್ಲ. ಏನೇ ಇದ್ರು ನಾನು ಕ್ಯಾಮ್ರಾ ಮುಂದೆ ಬರ್ತೀನಿ, ನನ್ ಮಕ್ಳು ಅಷ್ಟೇ. ಸೊ ಅದು ಬಿಟ್ರೆ ನಾನೇ ಜಾಸ್ತಿ ಅಂತಾನೆ ಹೇಳ್ಬೋದು. ನೀವು ಫಸ್ಟ್ ಇಂದಾನು ನನ್ನ ವಿಡಿಯೋಸ್ ನೋಡಿದ್ರೆ ನಾನು ಯಾರನ್ನೂ ಅಷ್ಟು ತೆಗಿಯಲ್ಲ. ಅದ್ ನಾನ್ ತೆಗಿತಿದೀನಿ ಏನು ಅಂತಂದ್ರೆ ಸೊ ಖುಷಿಗೋಸ್ಕರ, ಪ್ರೀತಿಗೋಸ್ಕರ ತೆಗಿತೀನಿ ಹೊರತು ನಾನ್ ಅದ್ರಿಂದ ಏನೋ ಇದನ್ ಮಾಡ್ಕೋಬೇಕು ಅಂತ ಅಲ್ಲ. ಸೊ ಮೊದ್ಲಿಂದ ನನ್ಗೆ ಆ ಮುಖಗಳೇ ಇರ್ಲಿಲ್ಲ ನನ್ಗೆ ಅರ್ನಿಂಗ್ ಆಗೋದಿಕ್ಕೆ, ನಾನು ಒಂದು ನೇಮ್ ಸಂಪಾದನೆ ಮಾಡ್ಕೊಳ್ಳೋದಿಕ್ಕೆ. ಸೊ ನನ್ ಮುಖದಿಂದನೇ ನಾನು ಅರ್ನಿಂಗ್ ಸಂಪಾದನೆ ಮಾಡ್ತಿರೋದು, ನನ್ಗೆ ನನ್ ಮುಖದಿಂದನೇ ನನಗ್ ಫೇಮ್ ಸಿಕ್ಕಿರೋದು. ಸೊ ಮಧ್ಯದಲ್ಲಿ ತೆಗಿಬೇಡ ಅಂದ್ರೆ ಓಕೆ, ನಾನ್ ತೆಗಿಯೋದೇ ಇಲ್ಲ. ನಾನು ನಿಮ್ಮಿಂದ ನನ್ಗೆ ಅರ್ನಿಂಗ್ಸ್ ಆಗ್ತಾ ಇಲ್ಲ. ಸೊ ಸಾಧ್ಯ ಆದ್ರೆ ಸಪೋರ್ಟ್ ಕೊಡ್ಬೇಕು.
ಸೊ ಏನಂದ್ರೆ ಈ ಫ್ಯಾಮಿಲಿ ರಿಲೇಷನ್ಸ್ ಅವರೇ ಸಪೋರ್ಟ್ ಕೊಡ್ಲಿಲ್ಲ ಅಂದ್ರೆ I don't care. ನಾನ್ ಸಾಧ್ಯ ಆದ್ರೆ ಕೊಡ್ಬೇಕು ಅಲ್ವಾ, ಸಪೋರ್ಟ್ ಮಾಡ್ಬೇಕು. ಸುಮ್ನೆ ಯಾವ ಫೇಮಸ್ ಆದಾಗ ಇಲ್ಲ ಒಂದ್ ಎತ್ರಕ್ ಹೋದಾಗ ಆವಾಗ ಬರೋದಲ್ಲ. ಸೊ ಸ್ಟಾರ್ಟಿಂಗ್ ಇಂದಾನು ಸಪೋರ್ಟ್ ಅನ್ನೋದು ಇರ್ಬೇಕು. ಸೊ ಎಷ್ಟೊಂದ್ ಜನ ಹಿಂಗೆ, ಕೆಲವ್ರು ಏನಂದ್ರೆ ಕೆಲವ್ರಂತೂ ಇದಾರಪ್ಪ ಪಾಪ ಪಾಪ ಏನ್ ಆಡ್ತಾರೆ ಅಂದ್ರೆ YouTube ಅಂದ್ರೇನೆ ಏನೋ ಇದು. ಈ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕೋಬಹುದು, ಬೇರೆ ವಾಟ್ಸ್ಆಪ್ ಅಲ್ಲಿ ಸ್ಟೇಟಸ್ ಹಾಕ್ಬೋದು, YouTube ಅಲ್ಲಿ ಏನೂ ತೆಗಿಯಂಗಿಲ್ಲ. ಏನ್ ಅವ್ರದೇ ನಾವು ಹೋಗಿ ಏನ್ ಡೆಪ್ತ್ ಆಗಿ ತೆಗಿತೀವ ಏನಾದ್ರು? ಏನಿಲ್ಲ ಅಲ್ವಾ. ಸೊ ಖುಷಿಗೋಸ್ಕರ ಏನೋ ಒಂದ್ ಪ್ರೀತಿಗೋಸ್ಕರ ವಿಡಿಯೋ ಮಾಡ್ತಾರೆ, ಮಾಡ್ತೀವಿ ಅಷ್ಟೇ. ಬೇರೆಯವ್ರ ತರ ಎಷ್ಟು ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಎಷ್ಟ್ ಚೆನ್ನಾಗಿರ್ತಾರೆ, ಬಟ್ ನನ್ಗೆ ಆತರ ಇಲ್ಲ. ಸೊ ಇವತ್ತು ಕೂಡ ನಾನು ನನ್ನ ಮುಖದಿಂದ ನಾನ್ ಮಾತಾಡೋದ್ರಿಂದನೇ ನಾನ್ ಫೇಮಸ್ ಆಗಿರೋದು, ನಾನ್ ಅರ್ನಿಂಗ್ ಮಾಡ್ಕೋತಾ ಇರೋದು. ಸೊ ನನಗೆ ನಾನ್ ಕೇರೆ ಮಾಡಲ್ಲ, ನಾನು ತೆಗಿಬೇಡ, ನಿಮ್ಮಿಂದ ನನ್ಗೆ ಅರ್ನಿಂಗ್ ಆಗ್ತಾ ಇಲ್ಲ, ನಾನು ಅದನ್ನೊಂದು ಹೇಳ್ತೀನಿ. ಅಂಡ್ ಇನ್ನೂ ಕೆಲವರು ಜನರು ಇದ್ದಾರೆ ನಮ್ಮ ರಿಲೇಷನ್ಸ್ ಅಲ್ಲಿ, ಬಾಬಾ ಏನ್ ಆಡ್ತಾರೆ ಅಂದ್ರೆ ಎಲ್ರೂ ಸಪೋರ್ಟ್ ಮಾಡ್ತಿಲ್ಲ ಅಂತಲ್ಲ, ಕೆಲವರು ತುಂಬಾ ಸಪೋರ್ಟ್ ಮಾಡ್ತಾರೆ, ಅರ್ಧ ಜನ ಹಿಂಗೆ. ಸೊ ಯಾಕೆ ಹತ್ರದವರೇ ಹಿಂಗ್ ಮಾಡ್ಬಿಟ್ರೆ ಏನೋ ಒಂಥರ, ಏನಪ್ಪಾ ನಮ್ ರಿಲೇಷನ್ಸ್ ಅವರು ನಮ್ಗೆ ಸಪೋರ್ಟ್ ಮಾಡಲ್ಲ, ನಾವೇನು ಅಲ್ಲ ಒಳ್ಳೆ ಕೆಲ್ಸ ಮಾಡಿದ್ರುನು ಇದೇ ತರಾನೇ, ಕೆಟ್ಟ ಕೆಲ್ಸ ಮಾಡಿದ್ರು ಇದೇನಾ, ಅದಕ್ಕೆ ಇದಕ್ಕೆ ಬೇರೆನೇ ಇಲ್ವಾ ಅಂತ ಅನ್ಸ್ಬಿಡುತ್ತೆ. ಕೆಟ್ಟ ಕೆಲ್ಸಕ್ಕೂ ಒಳ್ಳೆ ಕೆಲ್ಸಕ್ಕೂ ಅವ್ರಿಗದು ಏನು ಅದು ಡಿಫ್ರೆನ್ಸ್ ಗೊತ್ತಾಗಲ್ಲ ಅನ್ಸತ್ತೆ. YouTube ಮಾಡ್ಬೇಕು ಅಂದ್ರೆ ಎಷ್ಟ್ ಇರುತ್ತೆ ಗೊತ್ತಾ, ಟ್ಯಾಲೆಂಟ್ ಇರ್ಬೇಕು, ಮಾತಾಡೋ ಕೆಪಾಸಿಟಿ ಇರ್ಬೇಕು, ಚೆನ್ನಾಗಿ ಅಟ್ರಾಕ್ಟ್ ಮಾಡ್ಕೊಳ್ಳೋ ಇದಿರ್ಬೇಕು. ಸೊ ಸುಮ್ನೆ ವಿಡಿಯೋಸ್ ಮಾಡಿದ ತಕ್ಷಣ ಜನರು 34,000 ಜನ ಸುಮ್ನೆ ಬಂದು ಸಬ್ಸ್ಕ್ರೈಬರ್ಸ್ ಆಗಲ್ಲ. ಸೊ ನಾನು ಇನ್ನೂ ಎಲ್ಲೋ ಏನೋ ಮಾಡ್ಬೇಕು YouTube ಅಲ್ಲಿ ಅಂತ ಅನ್ಕೊಂಡಿದೀನಿ. ಸೊ ನನಗ್ ನಿಮ್ಮಿಂದ ಆಗುತ್ತೆ ಅಂತ ಅಲ್ಲ, ನೀವು ನಿಮ್ನ ತೆಗಿಯೋದು ಒಂದ್ ಖುಷಿಗೋಸ್ಕರ ಅಷ್ಟೇ. ನನ್ಗೆ ನಿಮ್ಮನ್ನೇ ಅಡ್ಡ ಇಟ್ಕೊಂಡು ನನ್ಗೆ ಅಲ್ಲ, ಮೊದ್ಲಿಂದಾನು ನನಗ್ ನೀವೇನ್ ಇರ್ಲಿಲ್ಲ, ನನ್ನ ಕಷ್ಟ ನಾನ್ ಮಾಡ್ಕೊಂಡು ಇಲ್ಲಿವರೆಗೂ ನಾನ್ ಬಂದಿರೋದು ಅಷ್ಟೇ. ಅದೇ ಬಿಟ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿರತ್ತೆ ಅಂತ ಮಾಡ್ಬೋದು ಅಷ್ಟೇ. ತುಂಬಾ ಜನ ಕೇಳ್ತಾರೆ ಅವರೆಲ್ಲಿ ಇವ್ರೆಲ್ಲಿ ಇವ್ರೆಲ್ಲಿ ಅಂತ. ಸೊ ಏನ್ ಹೇಳಕ್ಕಾಗತ್ತೆ, ಈ ತರ ಸಪೋರ್ಟ್ ಇಲ್ಲ ಅಂದ್ರೆ ನಾನ್ ಯಾನು ತೆಗಿಯಕ್ ಆಗಲ್ಲ, ಅವ್ರ ಬಗ್ಗೆ ಹೇಳಕ್ಕೂ ಆಗಲ್ಲ. ತುಂಬಾ ಜನ ಕೇಳ್ತೀರಾ, ನಾನ್ ಅದ್ರ ಬಗ್ಗೆ ಹೇಳಲ್ಲ, ಏನಕ್ಕಂದ್ರೆ ನಾನ್ ಡೆಪ್ತ್ ಆಗಿ ಹೋಗಲ್ಲ. ಅಟ್ಲೀಸ್ಟ್ YouTube ಸುಮ್ನೆ ಅವ್ರೇನ್ ಬಂದು ಮಾತಾಡೋದು ಕೂಡ ಇಲ್ಲ, ಕ್ಯಾಮ್ರಾಲೂ ಒಂದ್ ಮಿನಿಟ್ ತೋರಿಸ್ಬೋದು ಅಷ್ಟೇ ನಾನು. ಅದಕ್ಕೂ ಹಂಗೆ ಹೇಳಿದ್ರೆ ನಾನ್ it's okay, ನನ್ಗೇನ್ ಬೇಕಾಗಿಲ್ಲ. ಸೊ ನನಗ್ ಯಾರಿರ್ತಾರೆ ನನಗ್ ಅಷ್ಟೇ ಅವರು. ಈ ತರ ನಾನು ಆಟಿಟ್ಯೂಡ್ ತೋರ್ಸಿದ್ರೆ ನಾನು ಆಟಿಟ್ಯೂಡ್ ತೋರಿಸ್ತೀನಿ. ಸೊ ಯಾರಿಗೋಸ್ಕರನೂ ನಮ್ ಲೈಫ್ನ ನಾವು ಕದ್ದು ಮುಚ್ಚಿ ಅಯ್ಯೋ ಅವರಿಗೆ ತೋರ್ಸ್ಬಾರ್ದು ಇವ್ರಿಗೆ ತೋರ್ಸ್ಬಾರ್ದು ಅಂತ ಇರ್ಬಾರ್ದು. ಸೊ ನಮ್ ಲೈಫ್ ಹೆಂಗಿದೆ ನಾವ್ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಬದುಕ್ಬೇಕು. ಸೊ ಅದು ಇಂಪಾರ್ಟೆಂಟ್. ಏನಕ್ಕಂದ್ರೆ ಯಾರು ಬಂದು ಯಾರಿಗೂ ಕೂಡ ಆಗಲ್ಲ. ನಮ್ ಕಷ್ಟ ನಮ್ಮ ಹತ್ರನೇ ಇರುತ್ತೆ, ನಮ್ ಸುಖ ನಮ್ಮ ಹತ್ರನೇ ಇರುತ್ತೆ. ಅದನ್ನ ಚೆನ್ನಾಗ್ ತಿಳ್ಕೊಳ್ಳಿ. ಅಂಡ್ ಮೊದ್ಲೆಲ್ಲ ತೆಗಿರಿ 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 ಅನ್ನೋರು, ಮಧ್ಯದಲ್ಲಿ ಅದ್ ಏನು ಆಗ್ಬಿಡುತ್ತೋ ಗೊತ್ತಿಲ್ಲ. ಕೆಲವ್ರು ತುಂಬಾ ಜನ ಇದ್ದಾರೆ, ಇನ್ನ ಕೇಸ್ಗಳು ಇದಾವೆ.
ಸೊ ಇದ್ ಯಾಕೋ ಹೇಳ್ಬೇಕು ಅಂತ ಅನ್ಸ್ತು. YouTube ನ ದಯವಿಟ್ಟು ಒಂಥರಾ ರೀತಿಲಿ ನೋಡ್ಬೇಡಿ, ಅದು ಕೂಡ ಪ್ರೊಫೆಷನಲ್ ಕೂಡ ಅಲ್ಲ, ಪ್ರೊಫೆಷನಲ್ಲೇ ಅದು ಅಂತ ಹೇಳ್ತೀನಿ. ಸೊ ಅರ್ಥ ಆಗಿದ್ರೆ ಅರ್ಥ ಮಾಡ್ಕೊಳ್ಳಿ. ಯೂಟ್ಯೂಬ್ ಅಂದ್ರೆ ಇದೇನಲ್ಲ, ನಮಗೂ ಸ್ವಲ್ಪ ಸೆನ್ಸ್ ಇದೆ, ಏನ್ ತೆಗಿಬೇಕು ಏನ್ ತೆಗಿಬಾರ್ದು ಅಂತ. ಅದನ್ನ ದಯವಿಟ್ಟು ತಲೆಯಲ್ಲಿ ಇಟ್ಕೊಂಡು ಆಮೇಲೆ ಮಾತಾಡಿ. ಕೆಲವ್ರು ಅರ್ಥ ಆಗಿರೋರ್ಗೆ ಅರ್ಥ ಆಗಿರತ್ತೆ. ಸೊ ನಾನ್ ಮತ್ತೆ ಸಿಗ್ತೀನಿ. Bye bye.